ಕನ್ನಡ ನೆಲ ಜಲ ಸಂರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ: ಎಂ.ಪಿ. ನಾಗೇಶ್. ಜೈ ಕರ್ನಾಟಕ ಜನಪರ ವೇದಿಕೆ ಮಳವಳ್ಳಿ ತಾಲೂಕು ಘಟಕದ ವತಿಯಿಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಭಾವಪೂರ್ಣವಾಗಿ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜೈ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಲಾಯಿತು. ತಾಲೂಕು ಘಟಕದ ಅಧ್ಯಕ್ಷ ಎಂಪಿ ನಾಗೇಶ್ ಮಾತನಾಡಿ, ಕನ್ನಡ ಭಾಷೆ, ನೆಲ ಜಲವನ್ನ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಒತ್ತಿ ಹೇಳಿದ್ದಾರೆ. ವರ್ಷವೆಲ್ಲ ಹಲವು ಹಬ್ಬಗಳನ್ನು ನಾವು ಸಂಭ್ರಮಿಸುತ್ತೇವೆ. ಅದೇ ರೀತಿ ನಾಡು ನುಡಿ ಕನ್ನಡ ಸಾಹಿತ್ಯಕ್ಕೆ ಗೌರವ ಸೂಚನೆಗಾಗಿ ಪ್ರತಿ ವರ್ಷ ನವೆಂಬರ್ 1ರಂದು ಪ್ರತಿ ಗ್ರಾಮದಲ್ಲೂ ರಾಜ್ಯೋತ್ಸವವನ್ನು ಹಬ್ಬದ ರೀತಿ ಆಚರಿಸಬೇಕು ಎಂದು ಅವರು ಮನವಿಯನ್ನ ಮಾಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಸಮಾಜ ಸೇವೆ, ಆರೋಗ್ಯ ಸೇವೆ ಮತ್ತು ಸಾರ್ವಜನಿಕ ಚಟುವಟಿಕೆಗಳಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸ್ತಾ ಇರುವಂತಹ ಡಾಕ್ಟರ್ ಸುನಿಲ್, ಶಿವಣ್ಣ, ಮೊಹಿನ್ ಪಾಷಾ ಹಾಗೂ ಆದಿಬ್ ಪಾಷಾ ಇವರಿಗೆ ವೇದಿಕೆ ವತಿಯಿಂದ ಸನ್ಮಾನ ಮಾಡಲಾಯಿತು. ಸನ್ಮಾನ ಸ್ವೀಕರಿಸಿ ಬಳಿಕ ಮಾತನಾಡಿದ ಡಾಕ್ಟರ್ ಸುನಿಲ್, ನನ್ನ ಕೈಲಾದಷ್ಟು ಸೇವೆ ಮಾಡುತ್ತಿರುವೆ. ಜನರು ನೀಡಿದ ಪ್ರೀತಿ, ಗುರುತಿನ ಆದ್ಯತೆ ನನ್ನ ಸೇವಾ ಭಾವನೆಗೂ ಹೆಚ್ಚಿನ ಶಕ್ತಿ ನೀಡುತ್ತದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸೇವೆ ಮಾಡುವೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ನಡಕಲಾಪುರ ಮಂಜು, ಹೊನ್ನೇಗೌಡ, ಚಂದ್ರಶೇಖರ, ಎಚ್ಇ ಪುಟ್ಟರಾಜು, ಸತೀಶ್, ರಮೇಶ್, ಶಿವಾನಂದ್, ಶಿವಣ್ಣ, ಕೃಷ್ಣಮೂರ್ತಿ, ಪ್ರಸನ್ನ, ಸಿದ್ದರಾಜು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. Bureau report Girish, Prajapower TV.
5 ವರ್ಷದ ವಾರ್ಷಿಕೋತ್ಸವ ಮತ್ತು ನಾವು ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಹಲವು ಕಾರ್ಯಕ್ರಮ ಮಾಡಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ನಮಗೂ ಇದಿತ್ತು. ಕಾರಣಾಂತರಗಳಿಂದ ನಮ್ಮ ಸಿಂಪಲ್ ಆಗಿ ನಮ್ಮ ಸ್ಥಳೀಯ ಡಾಕ್ಟ್ರು ಅವರು, ಸಮಾಜ ಸೇವಕರು ಇವರಿಗೆಲ್ಲ ಒಂದು ಸನ್ಮಾನ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ 5ನೇ ವಾರ್ಷಿಕೋತ್ಸವ ಮತ್ತು ಕನ್ನಡ ಪರ ಜಯ ಕರ್ನಾಟಕ ಜನಪರ ವೇದಿಕೆ ಕನ್ನಡ ರಾಜ್ಯೋತ್ಸವದಿಂದ ನಮ್ಮ ಸುನೀಲ್ ಸಾಹೇಬರಿಗೆ, ಯಾಕೆಂದ್ರೆ ಅಚ್ಚುಮೆಚ್ಚಿನ ಡಾಕ್ಟ್ರು, ಮಳವಳ್ಳಿ ತಾಲೂಕಲ್ಲಿ ಇವತ್ತು ಹಾಸ್ಪಿಟ್ಲು ನಡೀತಾ ಇದೆ, ಸಾರ್ವಜನಿಕ ಹಾಸ್ಪಿಟ್ಲು ಅಂದರೆ ನಮ್ಮ ಸುನೀಲ್ ಸಾಹೇಬರಿಂದ ಅಂತ ನಮ್ಮ ಹೆಚ್ಚಿನ ರೀತಿಯಲ್ಲಿ ಹೇಳ್ಬೋದು. ಯಾಕೆಂತಂದ್ರೆ ಆವಾಗ ನಾವು ಕಂಡಂಥ ಬಸವರಾಜ್ ಡಾಕ್ಟ್ರು ಅಂತ ಒಬ್ಬರು ನೋಡಿದ್ದು. ಇವಾಗ ನಾವು ಸುಮಾರು ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಸುನೀಲ್ ಡಾಕ್ಟರ್ಗಳಷ್ಟು ಬರುವಂಥ ಜನಸಂಖ್ಯೆ ಮಳವಳ್ಳಿ ತಾಲೂಕಲ್ಲಿ ಯಾರಿಗೂ ಬರಲ್ಲ. ಬೇರೆಯವ್ರು ಬೇಜಾರು ಮಾಡ್ಕೊಂಡ್ರೆ ಸರಿನೇ, ಮಳವಳ್ಳಿ ಸಾರ್ವಜನಿಕ ಹಾಸ್ಪಿಟ್ಲ್ ಇವತ್ತು ಸುಸಜ್ಜಿತವಾಗಿ ನಡೀತಾ ಇದೆ ಅಂತಂದ್ರೆ ನಮ್ಮ ಸುನೀಲ್ ಸಾಹೇಬರಿಂದ ಅಂತ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮತ್ತೊಬ್ಬ ನಮ್ಮ ಏನು ಆಂಬುಲೆನ್ಸ್ ಡ್ರೈವರು ಅನೇಕ ಜನ ನಮಗೆ ಹೇಳಿದ್ರು, ಅವರು ಒಳ್ಳೊಳ್ಳೆ ಕಾರ್ಯಕ್ರಮ ದಾವೋ ಅಥವಾ ಆಂಬುಲೆನ್ಸು ಫ್ರೀಗೋ ಚೆನ್ನಾಗಿ ಮಾಡ್ತಾರಲ್ಲ ಅನ್ನೋದು ನಮಗೆ ಭಾವನೆಯಿಂದ ಅವರೊಬ್ಬರಿಗೆ. ಮತ್ತು ಶಿವಣ್ಣ ಅಂದ್ಬಿಟ್ಟು ನಮ್ಮ ಜೈ ಕರ್ನಾಟಕ ಜನಪರ ವೇದಿಕೆ ಕಾಲದಿಂದಲೂ ಅವರು ನಮಗೆ ಬೆಂಬಲವಾಗಿ ನಿಂತ್ಕೊಂಡು ಸಪೋರ್ಟ್ ಸಣ್ಣದಾಗಿ ನಾವು ಅವ್ರಿಗೊಂದು ಸನ್ಮಾನ ಸಮಾರಂಭ ಮಾಡಬೇಕು ಅಂತ ಅಂದ್ಬಿಟ್ಟು ಈ ವೇದಿಕೆಯಿಂದ ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಹೆಚ್ಚಿನ ರೀತಿಯಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಜನಪರ ವೇದಿಕೆಯಿಂದ ಏನು ಮಾಡ್ತಾ ಇದ್ದಾರೆ, ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡ್ತಾ ಇದ್ದಾರೆ ಅವರು. ಅದು ಕನ್ನಡ ನಮ್ಮ ಇದರಿಂದ ನಮ್ಮ ಮಳವಳ್ಳಿ ತಾಲೂಕು ಘಟಕದಿಂದ ಏನು ಇದು ಮಾಡ್ತಾ ಇದ್ದಾರೆ, ತುಂಬ ಸುಮಾರು ಜನಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಅವರು. ಯಾವ ರೀತಿ ಹೆಲ್ಪ್ ಮಾಡ್ತಾರೆ, ಜನಪರ ಏನೇ ಹೆಲ್ಪ್ ಆದ್ರೂ, ಇಲ್ಲ ಹಾಸ್ಪಿಟ್ಲ್ ಏನೇ ಸೇವೆ ಅಂತಂದ್ರೆ ಆ್ಯಂಬುಲೆನ್ಸ್ ಸರ್ವಿಸ್ ಆಗಲಿ, ಮೊಬೈಲ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ನಾನು ವೈದ್ಯರಾಗಿ ನನ್ನ ಕೈಲಿ ಏನಾದ್ರು ನನ್ನ ಸರ್ವಿಸ್ ಮಾಡ್ತಾ ಇದ್ದೀನಿ. ಹಾಗೂ ನೀವೆಲ್ಲ ನೀವು ಸಂಘಟಿತರಾಗಿ ನೀವು ಎಲ್ಲರೂ ನೀವು ಪದಾಧಿಕಾರಿಗಳು ಇಲ್ಲಿ ಮೂಲಸೌಕರ್ಯಗಳು ಏನಿದೆ ಅದ್ರ ಪರವಾಗಿ ಜನಕ್ಕೆ ಏನು ಉಪಯೋಗ ಆ ಥರ ಕೆಲಸ ನೀವು ಮಾಡ್ತಿರೋದಕ್ಕೆ ನನ್ನ ಕಡೆಯಿಂದ ಎಲ್ಲರಿಗೂ ಒಂದು ಧನ್ಯವಾದಗಳು. ನಾನು ಈಗ ನನ್ನ ಸರ್ವಿಸ್ನ ಸೇವೆಯನ್ನು ನೀವು ಗುರುತಿಸಿ ನನಗೆ ಒಂದು ನನಗೊಂದು ಸೇವೆ ಗುರುತಿಸ್ಕೊಂಡು ನನಗೊಂದು ಸನ್ಮಾನ ಮಾಡಬೇಕು ಅಂತ ಅನ್ಕೊಂಡಿದ್ರಿ. ನಾನು ತುಂಬ ತುಂಬ ಹೃದಯದಿಂದ ನಾನು ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿರ್ತೀನಿ ನಾನು. ಮತ್ತೆ ನನ್ನ ಕೈಲಿ ಎಷ್ಟು ಸೇವೆ ಆಗ್ತದೋ ಇನ್ನೂ ಹೆಚ್ಚಾಗಿ ಸೇವೆ ಮಾಡೋಕ್ಕೆ ನನಗಿನ್ನೂ ಅವಕಾಶ ಮಾಡಿಕೊಟ್ಟು ನನಗೆ ಇನ್ನೂ ಚೆನ್ನಾಗಿ ಸೇವೆ ಮಾಡ್ಕೊಂಡು ನನಗೂ ಮನಸ್ಥಿತಿ ಇದೆ. ಇನ್ನೂ ಜಾಸ್ತಿ ಸೇವೆ ಮಾಡೋಕ್ಕೆ ನಾನು ಪ್ರಯತ್ನ ಮಾಡಿ ಇನ್ನೂ ಹೆಚ್ಚಾಗಿ ಸೇವೆ ಮಾಡ್ಕೊಡ್ತೀನಿ. ಒಂದು.
ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ಆಚರಿಸಬೇಕು ಅಂತೇಳಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಾರ್ವಜನಿಕವಾಗಿ ನಮ್ಮ ಮಳವಳ್ಳಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲ ನಮ್ಮ ಸಾರ್ವಜನಿಕರ ಸಮಸ್ಯೆಗಳಿಗೆ ಬಹಳ ಅತ್ಯುತ್ತಮವಾಗಿ ಸ್ಪಂದಿಸ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಸುನೀಲ್ ಸರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿ.